ನಮಸ್ಕಾರ. ಬಿಟ್ಕಾಯಿನ್ ಮತ್ತು ಕ್ರಿಪ್ಟೋ ಕರೆನ್ಸಿಗಳ ನಡುವೆ ಇರತಕ್ಕಂತಹ ನಿಖರವಾದಂಥ ವ್ಯತ್ಯಾಸವನ್ನು ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಕಳೆದ ಎರಡು ಮೂರು ದಿನಗಳೇ ಅನೇಕ ಕನ್ನಡ ಇನ್ಸ್ಟಾಗ್ರಾಮ್ ರೀಲ್ಸ್ ಅಥವಾ ವಿಡಿಯೋಸಲ್ಲಿ ಮತ್ತೊಂದು ಕ್ರಿಪ್ಟೋ ಕಾಯಿನ್ಸ್ ಬರ್ತಾ ಇದೆ, ಅಥವಾ ಈಗಿರ್ತಕ್ಕಂಥ ಕ್ರಿಪ್ಟೋ ಕಾಯಿನ್ಸ್ ಅಥವಾ ಕ್ರಿಪ್ಟೋ ಕರೆನ್ಸಿ ಏನಿದೆ ಅದು ಹತ್ತು ಪಟ್ಟು ಹೋಗುತ್ತೆ, ನೂರು ಪಟ್ಟು ಹೋಗುತ್ತೆ, ಬಿಟ್ಕಾಯಿನ್ಗಿಂತಲೂ ಜಾಸ್ತಿ ಹೋಗುತ್ತೆ ಅಂತ ಹೇಳಿ ಎಸ್ಪೆಷಲಿ ಬಡ ಮತ್ತು ಮಧ್ಯಮ ವರ್ಗದಲ್ಲಿ ಒಂದು ಆಸೆಯನ್ನು ಹುಟ್ಟಿಸಿ ಅವರನ್ನು ರಗ್ಪುಲ್ ಮಾಡೋದಕ್ಕೆ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಕಾರಣ ಆಗ್ತಾ ಇದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಬೇಕಾದಂಥ ವಿಚಾರ ಏನಂತಂದ್ರೆ, ಬಿಟ್ಕಾಯಿನ್ ಅನ್ನುವಂಥದ್ದು ಏನಿದೆ, it's a commodity, very important. It's a commodity, there is no issuer. ಯಾವುದೇ ವ್ಯಕ್ತಿಯ ಅಧೀನದಲ್ಲಿ ಅದಿಲ್ಲ. ನಾವು ಸಾವಿರಾರು ವರ್ಷಗಳಿಂದ ಹಣವಾಗಿ ಬಳಕೆ ಮಾಡ್ಕೊಂಡ್ ಬಂದಿರತಕ್ಕಂಥ ಚಿನ್ನ ಏನಿದೆ, ಚಿನ್ನ ಯಾವುದೇ ಒಬ್ಬ ವ್ಯಕ್ತಿಯ ಅಧೀನದಲ್ಲಿ ಇಲ್ಲ. ಯಾರು ಕೂಡ ಚಿನ್ನನ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಚಿನ್ನ, natural gas, crude oil, zinc ಇವೆಲ್ಲ ಏನಿದೆ ಅವೆಲ್ಲವೂ ಕೂಡ ನಾವು ಕಾಮೋಡಿಟಿಯಾಗಿ ಕರಿತೀವಿ. ಯಾಕೆಂತಂದ್ರೆ there is no issuer. ಅದೇ ರೀತಿ ಬಿಟ್ಕಾಯಿನ್ಗೂ ಕೂಡ ಯಾವುದೇ ರೀತಿ ಇಶ್ಯೂರ್ ಇಲ್ಲ. ಪ್ರಕೃತಿಯಲ್ಲಿ ಎಷ್ಟು ಬಿಟ್ಕಾಯಿನ್ ಇದೆ ಅಷ್ಟೇ ಬಿಟ್ಕಾಯಿನ್ ಇರುವಂಥದ್ದು. ಬಿಟ್ಕಾಯಿನ್ ಕನ್ಸೆನ್ಸಸ್ ರೂಲ್ನು ಕೂಡ ಚೇಂಜ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ವ್ಯಕ್ತಿಯ ಅಧೀನದಲ್ಲಿ ಬಿಟ್ಕಾಯಿನ್ ಇಲ್ಲ. ಬಟ್ ಈ ಒಂದು ಕ್ರಿಪ್ಟೋ ಕರೆನ್ಸಿಗಳೆಲ್ಲ ಏನಿದಾವೆ, Ethereum, Cardano, Solana, X R P, ಅದು ಇದು ಹಳ ಮುಳ ಹಸಿ ಕಸ ಒಣ ಕಾಯಿನ್ಸ್ ಅಂತ ಕೋಟ್ಯಾಂತರ ಕಾಯಿನ್ಸ್ ಏನಿದಾವೆ, ಇವೆಲ್ಲವೂ ಕೂಡ ಒಬ್ಬ ವ್ಯಕ್ತಿಯ ಅಥವಾ ಗ್ರೂಪ್ ಆಫ್ ಪೀಪಲ್, ಒಂದು ಸಂಸ್ಥೆಯ ಅಧೀನದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಇವನ್ನ ಕಾಮೋಡಿಟಿಯಾಗಿ ಕ್ಲಾಸಿಫೈ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಇಶ್ಯೂರ್ ಇದ್ದಾನೆ, ಸೃಷ್ಟಿಕರ್ತ ಇದ್ದಾನೆ. ಈಗ ಇಶ್ಯೂರ್ ಇದ್ದಾನೆ ಅಥವಾ ಸೃಷ್ಟಿಕರ್ತ ಇದ್ದಾನೆ ಅಥವಾ ಕಂಟ್ರೋಲ್ ಮಾಡೋ ಇದ್ದಾರೆ ಅಂತಂದ್ರೆ ಇದನ್ನ ಈಕ್ವಿಟಿಯಾಗಿ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಬಟ್ ಇಲ್ಲೂ ಕೂಡ ಡಿಫ್ರೆನ್ಸ್ ಏನಂತಂದ್ರೆ, ಈ ಒಂದು ಈಕ್ವಿಟಿ ಕಾಯಿನ್ಸ್ ಅಂತ ಏನಿದಾವೆ ಇವಕ್ಕೆ ಯಾವುದೇ ರೀತಿ ಫೈಲಿಂಗ್ಸ್ ಇಲ್ಲ, ಡಿಸ್ಕ್ಲೋಜರ್ಸ್ ಇಲ್ಲ, ಅಸೆಟ್ಸ್ ಇಲ್ಲ, ಯಾವುದೇ ಕ್ವಾಲಿಟಿ ಗೂಡ್ಸ್ ಅಂಡ್ ಸರ್ವಿಸಸ್ ಕೊಡ್ತಾ ಇಲ್ಲ, ಕ್ಯಾಶ್ ಫ್ಲೋ ಇಲ್ಲ, ಸೆಬಿ ಅಥವಾ ಅಮೆರಿಕದ ಸೆಕ್ಯೂರಿಟಿ Exchange ಕಮಿಷನ್ ರಿಜಿಸ್ಟರ್ ಆಗಿಲ್ಲ. ಬೇಸಿಕಲಿ ಏನಂತಂದ್ರೆ ಒಂದು ಡಿಜಿಟಲ್ ನಂಬರ್ಸ್, ಒಬ್ಬ ವ್ಯಕ್ತಿ ಅಥವಾ ಗ್ರೂಪ್ ಆಫ್ ಪೀಪಲ್ ಆರಾಮವಾಗಿ ಒಂದು ಡಿಜಿಟಲ್ ನಂಬರ್ಸ್ನ ಎಷ್ಟು ಬೇಕಾದಷ್ಟು ಕ್ರಿಯೇಟ್ ಮಾಡುವಂಥ ಶಕ್ತಿ ಅವರಿಗಿದೆ. ಅವರು ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈಗ ಬಡ ಮತ್ತು ಮಧ್ಯಮ ವರ್ಗದವರು ಎಸ್ಪೆಷಲಿ ಅರ್ಥ ಮಾಡ್ಕೊಬೇಕಾರೋದು ಏನಂತ ಅಥವಾ ತಮ್ಮನ್ನು ತಾವೇ ಕೇಳ್ಕೊಬೇಕಾರೋದು ಏನಂತಂದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಆರಾಮವಾಗಿ ಕ್ರಿಯೇಟ್ ಮಾಡುವಂಥ ಡಿಜಿಟಲ್ ನಂಬರ್ಸ್ಗೆ ನಾನು ಕಷ್ಟಪಟ್ಟು ಈಗ ಆಲ್ರೆಡಿ ಹುಚ್ಚಂಪಟ್ಟೆ ತೆರಿಗೆಯನ್ನು ಕಟ್ಟಿಬಿಟ್ಟು ಉಳಿದಿರ್ತಕ್ಕಂಥ ಅಮೌಂಟ್ ಏನಿದೆ ಇದನ್ನ ಯಾವುದೋ ಒಬ್ಬ ವ್ಯಕ್ತಿ ಆರಾಮಾಗಿ ಕ್ರಿಯೇಟ್ ಮಾಡುವಂಥ ಡಿಜಿಟಲ್ ನಂಬರ್ಸ್ಗೆ ನಾನು ಕೊಡಬೇಕಾ ಅಂತೇಳಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಬೇಕಾಗತ್ತೆ, ರೈಟ್? ಅನೇಕ ಕೋಟ್ಯಾಂತರ ಕ್ರಿಪ್ಟೋ ಕರೆನ್ಸಿಗಳು ರಗ್ಪುಲ್ ಮಾಡಿರ್ತಕ್ಕಂಥದ್ದು ಇದೇ ಕಾರಣಕ್ಕೋಸ್ಕರ. ನೀವು ಪ್ರತಿಯೊಂದು ಬೈ ಆರ್ಡರ್ ಏನು ಕ್ಲಿಕ್ ಮಾಡ್ತೀರಿ ಅದನ್ನು ಅವರು ಸೆಲ್ ಆರ್ಡರ್ನ ಆರಾಮವಾಗಿ ಡಿಜಿಟಲ್ ನಂಬರ್ಸ್ನ ಔಟ್ ಆಫ್ ತಿನ್ನೇ ಕ್ರಿಯೇಟ್ ಮಾಡೋ ಮುಖಾಂತರ ಮ್ಯಾಚ್ ಮಾಡ್ತಾನೆ ಹೋಗ್ತಾ ಇರ್ತಾರೆ. Ethereum has unlimited coins. X R P ಶುರುವಾಗಿದ್ದೇ ಏನಂತಾರೆ ಅದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬ್ಲಾಕ್ ಆದ್ಮೇಲೆ ಶುರುವಾಗಿರ್ತಕ್ಕಂಥದ್ದು, ಒಂದು ಕಂಪನಿಯ ಅಧೀನದಲ್ಲಿರ್ತಕ್ಕಂಥದ್ದು. ಹಲವಾರು ಕ್ರಿಪ್ಟೋ ಕಾಯಿನ್ಸ್, ಕೋಟ್ಯಾಂತರ ಕ್ರಿಪ್ಟೋ ಕಾಯಿನ್ಸ್ ಎಲ್ಲವೂ ಕೂಡ ಮನುಷ್ಯನ ಅಧೀನದಲ್ಲಿರ್ತಕ್ಕಂಥದ್ದು. ಅವೆಲ್ಲವೂ ಕೂಡ ಜನರನ್ನ ರಗ್ಪುಲ್ ಮಾಡೋದಕ್ಕೆ. ಮತ್ತೊಂದು ಬಿಟ್ಕಾಯಿನ್ ಬರ್ತಾ ಇದೆ, ಬಿಟ್ಕಾಯಿನ್ಗಿಂತಲೂ ಜಾಸ್ತಿ ಹೋಗುತ್ತೆ, ಅಥವಾ ಸೆಕೆಂಡ್ ಬಿಟ್ ಕಾಯಿನ್, ಸೆಕೆಂಡ್ ಚಿನ್ನ, ಚಿನ್ನ ನಂಬರ್ ಟೂ, ಚಿನ್ನ ನಂಬರ್ ತ್ರೀ ಅಂತೇಳಿ ಮಾರ್ಕೆಟ್ನಲ್ಲಿ ನಿಮ್ಮ ಮನೆ ಮುಂದೆ ಯಾರಾದರೂ ಬಂದು ನೋಡಿ ಚಿನ್ನದ ಬೆಲೆ ಈಗ ಗ್ರಾಮ್ಗೆ ಹತ್ತು ಸಾವಿರ ರೂಪಾಯಿ ಆಗೋಗಿದೆ, ಹಾಗಾಗಿ ನಾನು ಕಡಿಮೆ ಬೆಲೆಗೆ ಇನ್ನೊಂದು ಚಿನ್ನ ಕೊಡ್ತೀನಿ ಅಂತಂದರೆ ನೀವು ತಗೊಳ್ತೀರಾ? ಇಲ್ಲ ಅಲ್ವಾ? ಅದೇ ರೀತಿ ಬಿಟ್ಕಾಯಿನ್ ಏನಿದೆ, ಬಿಟ್ಕಾಯಿನ್ ಇದೆ ಓನ್ಲಿ ಡಿಜಿಟಲ್ ಕಮಾಡಿಟಿ. ಬೇರೆ ಯಾವುದಕ್ಕೂ ಕೂಡ ಬಿಟ್ಕಾಯಿನ್ ಇರ್ತಕ್ಕಂಥ ಬೆಲೆ ಬೆಲೆ ಇಲ್ಲ. ಮತ್ತೊಂದು ಬಿಟ್ಕಾಯಿನ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾರಾದರೂ ಇದು ಬಿಟ್ಕಾಯಿನ್ ಥರನೇ ಹೋಗುತ್ತೆ ಅಥವಾ ಸೆಕೆಂಡ್ ಬಿಟ್ಕಾಯಿನ್ ಇದು ಅಂತ ಹೇಳಕ್ ಬಂದರೆ ಅವರು ಅವರು ಆರಾಮಾಗಿ ಕ್ರಿಯೇಟ್ ಮಾಡುವಂಥ ಡಿಜಿಟಲ್ ನಂಬರ್ಸ್ನ ನಿಮಗೆ ಸೆಲ್ ಮಾಡ್ತಾ ಇದ್ದಾರೆ, ರೈಟ್? ಹಾಗಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದವರು ಎಸ್ಪೆಷಲಿ ಈ ಒಂದು ರಗ್ಪುಲ್ಗೆ ಬಲಿಯಾಗೋಕೆ ಹೋಗಬೇಡಿ. ನಿಮಗೆ ಇನ್ನೂ ಹೆಚ್ಚಿನದಾಗಿ ಫುಲ್ ಟೆಕ್ನಿಕಲ್ ಡೀಟೇಲ್ಸ್ ಬಿಟ್ಕಾಯಿನ್ ಮತ್ತು ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಡಿಫ್ರೆನ್ಸ್ ಬೇಕು ಅಂತಂದರೆ ವಿಡಿಯೋದ ಕಾಮೆಂಟ್ ಸೆಕ್ಷನ್ ತಿಳಿಸಿ, ನಾನು ಪ್ರತಿಯೊಂದು ಕೂಡ ಚೆಕ್ ಮಾಡಿ ಅದಕ್ಕೆ ರಿಪ್ಲೈ ಮಾಡ್ತೀನಿ. Bitcoin is a commodity, very important, it's a commodity. Crypto currency ಏನಿದೆ, it's unregistered security. ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಿಮಗೆ ಪ್ರಾಫಿಟ್ ಕೊಡ್ತೀನಿ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ. ಬೇಸಿಕಲಿ ಜನರನ್ನ ರಗ್ ಪುಲ್ ಮಾಡ್ತಾ ಇದ್ದಾರೆ. ಕೆಲವೇ ವ್ಯಕ್ತಿಗಳ ಅಧೀನದಲ್ಲಿರ್ತಕ್ಕಂಥದ್ದು ಕ್ರಿಪ್ಟೋ ಕರೆನ್ಸಿ. ಬಿಟ್ಕಾಯಿನ್ ಮತ್ತು ಕ್ರಿಪ್ಟೋ ಕರೆನ್ಸಿಗಳಿಗೆ ತುಂಬ ಡಿಫ್ರೆನ್ಸ್ ಇದೆ. ಬಿಟ್ಕಾಯಿನ್ ಮತ್ತು ಕ್ರಿಪ್ಟೋ ಕರೆನ್ಸಿನ ಒಂದು ಮಾಡಿ ಕಂಪೇರ್ ಮಾಡೋದೇ ತಪ್ಪು. Thank you.